ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ಸೊ ಇವಾಗ ಚಳಿಗಾಲ ಆಗಿರೋದ್ರಿಂದ ಇಬ್ನಿ ತುಂಬ ಬಿದ್ದಿರುತ್ತೆ. ಬೆಳಗ್ಗೆ ಎದ್ಬಿಟ್ರೆ ಒಂಥರ ಲೈಟಾಗಿ ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಈ ಇಬ್ನಿನೆಲ್ಲ ಕುಡಿದು ಆಚೆ ಕಡೆನೇ ಕೆಲಸ ಎಲ್ಲ ಜಾಸ್ತಿ ಇರುತ್ತಲ್ಲ, ಎಲ್ಲ ಮಾಡೋದ್ರಿಂದ ಸ್ವಲ್ಪ ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ ಬರ್ತಾ ಬರ್ತಾ. ಹಾಗೆ ಪೂಜೆಗೆ ಸ್ವಲ್ಪ ಹೂವು ತೊಗೊಳ್ಳೋಣ ಅಂತ ಬಂದೆ. ಹಾಗಾಗಿ ಹೂವೆಲ್ಲ ತುಂಬ ಚೆನ್ನಾಗಿದ್ವಲ್ಲ, ಹಾಗೆ ನಿಮಗೂ ಒಂದು ಕ್ಲಿಪ್ಪಿಂಗ್ನ ಹಾಕ್ತಾಯಿದ್ದೀನಿ. ಈ ಹೂವಂತೂ ಎಷ್ಟು ಚೆನ್ನಾಗಿ ಬಿಡುತ್ತೆ ಅಂತಂದರೆ ದೇವ್ರ ಮೇಲೆ ಇಟ್ಟರೆ ಬತ್ತೇ ಹೋಗಲ್ಲ ಸಂಜೆವರೆಗೂ, ಅಷ್ಟು ಚೆನ್ನಾಗಿರುತ್ತೆ.
ಎದು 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 ಅದು ಎದು ಎದು. Good morning, good morning. ಎದು ಗುಡ್ ಮಾರ್ನಿಂಗ್. ನೀನು ಹೇಳಲ್ವಾ? Good morning.
ಸ್ವಲ್ಪ ಹೊಲದಲ್ಲಿ ಕೆಲಸ ಇತ್ತು, ಹಾಗಾಗಿ ಜನ ಬಂದಿದ್ದರು. ಹಾಗಾಗಿ ಅವರಿಗೆ ತಿಂಡಿ ಮಾಡಿದ್ದೆ. ಎರಡು ಕುಕ್ಕರಲ್ಲೂ ಕೂಗ್ಸಿದ್ದೀನಿ. ಒಂದೇ ಕುಕ್ಕರಲ್ಲಿ ಕೂಗ್ಸಿದ್ರೆ ಮೆತ್ತಗಾಗೋಗ್ಬಿಡುತ್ತೆ, ಹಾಗೆ ಸಾಕಾಗಲ್ಲ ಅಂತ ಎರಡು ಕುಕ್ಕರಲ್ಲಿ ಕೂಗ್ಸಿದ್ದೆ. ರೈಸು ಮತ್ತು ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಟೈಮ್ ಆಗೋಗ್ಬಿಟ್ಟಿತ್ತು, ಅವರು ಲೇಟಾಗಿ ಹೇಳಿದ್ರು ತಿಂಡಿ ಬೇಕು ಅಂತ. ಹಾಗಾಗಿ ಸಡನ್ನಾಗಿ ಆಗೋದು ಅಂದರೆ ಇದೇನೆ, ಅನ್ನ ಮತ್ತು ಟೊಮೊಟೊ ಗೊಜ್ಜು ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲ ಮಾಡ್ತಾಯಿದ್ದೆ. ಈ ಗೊಜ್ಜಂತೂ ಬಿಸಿ ಬಿಸಿ ಅನ್ನದ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ಟ್ರಾಂಗಾಗಿ ಮಾಡಿಬಿಟ್ರಂತೂ ತಿಂತಾ ಇರೋಣ ಅಂತ ಅನಿಸುತ್ತೆ. ಅಮ್ಮ ಎಲ್ಲ ಕಲಿಸ್ಕೊಡ್ತಾಯಿದ್ರು. ಹಾಗೆ ಒಂದು ಸಲ ಹೊಲ್ದ ಹತ್ರನೇ ತೊಗೊಬನ್ನಿ ಅಂತ ಅಂದರು. ಆಮೇಲೆ ಇಲ್ಲ ಬೇಡ, ಮನೆ ಹತ್ರನೇ ಬರ್ತೀವಿ, ಕೆಲಸ ಮುಗೀತು ಅಂತ ಅಂದರು. ಹಾಗಾಗಿ ಇಲ್ಲ ತುಂಬಿಟ್ಟಿದ್ವಲ್ಲ ಅದನ್ನೇ ಹಂಗೆ ಅವ್ರಿಗೆ ಇಡ್ತಾಯಿದ್ವಿ. ಹಾಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾಯಿದ್ರು. ಬಂದವರಿಗೆಲ್ಲ ಹೊಟ್ಟೆ ಹಸ್ದಿದೆ ಅಂತಾಯಿದ್ರು. ಹಾಗಾಗಿ ನನ್ನ ಮಗನೂ ನಮ್ಮ ಮನೆಯವ್ರಿಗೂ ಅವರಿಗೆ ಊಟನ ಬಡಿಸ್ತಾಯಿದ್ರು, ತಿಂಡಿನ ಸಾರಿ.
ಅರ್ಧ ಒಂದಿಷ್ಟು ಮೂರು ನಾಲ್ಕು ತಿನ್ನು.
ಹಾಗೆ ಅವರಿಗೆಲ್ಲ ನಾವು ಲಾಸ್ಟಲ್ಲಿ ತಿಂಡಿ ತಿಂದ್ವಿ ಎಲ್ಲರೂ.
ಬರ. ಬಿಡ್ತಾಳೆ 10 ಗಂಟೆ 10 ಗಂಟೆ ಅಷ್ಟೇ. ಇನ್ನು ಅಂಗಡಿ ಕಳ್ಸೋಣ.
ಅಂಗಡಿಗೆ ಕಳ್ಸು ಅಂತಂದ್ಲು ಅವಳು.
ತಿಂಡಿ ಎಲ್ಲ ತಿಂದ್ವಿ, ಪಾಪುನು ತಿಂಡಿ ಎಲ್ಲ ತಿನ್ನಿಸಿ, ಹಾಗೆ
ಅದೇನೋ ಫೋಟೋ ತೆಗಿಯಕ್ ಬರ್ತಾರಂತೆ.
ನಡಿ, ಮೈ ತೊಳಿತೀನಿ ನಡಿ, ಮೈ ತೊಳಿತೀನಿ.
ಅವನಿಗೆ ಸ್ನಾನ ಎಲ್ಲ ಮಾಡಿಸಿ ಅಂಗನವಾಡಿಗೆ ಬಿಟ್ಟು ಬರೋಣ ಅಂತ ರೆಡಿ ಮಾಡಿದ್ದೆ. ಅವನಿಗೆ ಹೇಳಿದ್ದೆ, ಸ್ನಾನ ಮಾಡಿದ ತಕ್ಷಣ ದೇವ್ರ ಕೋಣೆಗೆ ಹೋಗಬೇಕು ಅಂತ. ಅದನ್ನಂತೂ ಮಿಸ್ ಮಾಡಲ್ಲ, ಹಂಗೆ ಹೋಗ್ತಾನೆ. ಹಾಗೆ ಅವನನ್ನು ಅಂಗನವಾಡಿಗೆ ಕಳಿಸ್ಬಿಟ್ಟು ತೋಟದಲ್ಲಿ ಸ್ವಲ್ಪ ಕಾಯಿ ಕೆಡವಕ್ಕೆ ಹೇಳಿದ್ವಿ. ಹಾಗಾಗಿ ಬಂದಿದ್ದ ಅವನು ನಮ್ಮೂರು ಹುಡುಗ. ಹಾಗೆ ಕೆಡವು ಕೊಡ್ತಾಯಿದ್ದ. ಕಾಯಿ ಕೆಡವಿ 2-3 ತಿಂಗಳಾಗಿತ್ತು, ಕಾಯೇ ಇಲ್ಲ ನೀರಿಲ್ದೇ. ಸೊ ಮುಂದಿನ ವರ್ಷ ಏನಾದರೂ ವ್ಯವಸ್ಥೆ ಮಾಡಬೇಕು. ಮಳೆನೂ ಸರಿಯಾಗಿ ಆಗಲಿಲ್ಲ ಈ ವರ್ಷ. ಹಿಂಗಾಗ್ಬಿಟ್ರೆ ರೈತರ ಜೀವನ ಬೇಜಾರು ಅನ್ನಿಸ್ಬಿಡುತ್ತೆ. ಆ ತೆಂಗಿನ ಮರ ಎಲ್ಲ ನೋಡಿದಾಗ ಹೊಟ್ಟೆ ಉರಿಯುತ್ತೆ, ಎಷ್ಟು ಚೆನ್ನಾಗಿರ್ತವೆ, ನೀರಿರಲ್ಲ, ಏನೋ ಒಂಥರ ಕಣ್ಣಲ್ಲಿ ನೀರೇ ಬಂದ್ಬಿಡುತ್ತೆ ತೋಟ ನೋಡಿದಾಗ. ಎಷ್ಟು ಕಷ್ಟಪಟ್ಟು ಬೆಳೆಸಿರ್ತೀವಿ, ನೀರಿಲ್ದಲೇ ಹಿಂಗೆ ಕೊರಗ್ತಿರ್ತಾವಲ್ಲ, ಹಾಗಾಗಿ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಎಲ್ಲ ಕಡೆಯೂ ಮಳೆ ಆಯಿತು ಈ ಸಲ, ಯಾಕೋ ನಮ್ಮ ಕಡೆಯೇ ಮಳೆ ಆಗಲಿಲ್ಲ. ಪೂರ್ತಿ ಅಂದರೆ ಪೂರ್ತಿ ಮಳೆ ಇಲ್ಲ, ಬಾವಿಗಳೆಲ್ಲ ನಿಂತ್ಕೊಳ್ತಿದ್ದಾವೆ. ಅಲ್ಲೇ ನಮ್ಮನೆ ಬಾವಿ ನೀರು ಕಮ್ಮಿ ಆಗಿದೆ. ಏನು ಮಾಡೋದಪ್ಪ ಅಂತ ಯೋಚನೆ. ಹಾಗೆ ಕಾಯೆಲ್ಲ ಕೆಡಿಸಿದ್ವಲ್ಲ ಅವೆಲ್ಲ ಇದ್ದು ಅವನ್ನೆಲ್ಲ ಹಾಕ್ಕೊಳ್ತಾ ಇದ್ವಿ. ಎಲ್ಲ ತುಂಬಿಕೊಂಡು ನೋಡಿ ಇಷ್ಟೇ ಕಾಯಿ ಬಿದ್ದಿರೋದು, ಸಾಕಲ್ಲ 2-3 ತಿಂಗಳಿಗೆ ಎಷ್ಟು ಕಾಯಿ ಬಿದ್ದರೆ ಹೆಂಗೆ ಜೀವನ ಮಾಡೋದು. ಹಾಗೆ ನನ್ನ ಮಗನೂ ಬಂದಿದ್ದ. ಎಲ್ಲ ಕಾಯೆಲ್ಲ ತುಂಬಿಕೊಂಡು ಮನೆ ಹತ್ರ ಬಂದ್ವಿ. ಕಾಯೆಲ್ಲ ತುಂಬಿಕೊಂಡು ಮನೆ ಹತ್ರ ಬಂದ್ವಿ. ಈಗ ಡೈರೆಕ್ಟಾಗಿ ಅಟ್ಟಕ್ಕೆ ಹಾಕ್ಬಿಡ್ತೀವಿ. ಹಾಗೆ ಎಳನೀರು ತಂದಿದ್ದು. ನಾನು ಜಗಳಾಡ್ಬಿಡ್ತೀನಿ, ಕಾಯಿ ಕೆಡಿಸ್ದಾಗ ಫಸ್ಟ್ ಎಳನೀರು ಕೆಡಬೇಕು, ಆಮೇಲೆ ಕಾಯಿ ಕೆಡವಿ ಅಂತ ಒಂದೊಂದು ಸತಿ ಮರ್ತಿರ್ತಾರೆ. ಮತ್ತೆ ಕೆಡಿಸಿದ್ದೀನಿ ನಾನು ಕಳಿಸಿ. ಅಂದರೆ ಎಳನೀರು ಈಗ ಸಿಟಿ ಕಡೆ ಎಲ್ಲ 50 ರೂಪಾಯಿ ಒಂದು ಎಳನೀರಾಗಿದೆ, ನಮಗೆ ಫ್ರೀಯಾಗಿ ಸಿಗ್ತವೆ, ಯಾಕೆ ಕುಡಿಬಾರ್ದು ಹೇಳಿ. ಅದರಲ್ಲೂ ಕಾಯಿ ಕೆಡೋದಾಗಲೇ ಅವು ಸಿಗೋದು ನಮಗೆ. ಅಂಥ ಟೈಮಲ್ಲೂ ಬಿಟ್ಬಿಟ್ರೆ ನಾನೊಂದು 10 ಕೆಡಿಸಿ ಇಟ್ಕೊಂಬಿಡ್ತೀನಿ, ಆದಷ್ಟು ಎಷ್ಟಾಗುತ್ತಷ್ಟು ಕುಡಿಯೋದಕ್ಕೆ. ಹಾಗೆ ಸ್ವಲ್ಪ ಕಾಯೆಲ್ಲ ಹಾಕಿ ಆರೆಂಜ್ ಜ್ಯೂಸನ್ನ ಮಾಡಿದ್ವಿ. ಎಲ್ಲರೂ ಸುಸ್ತಾಯಿತು, ಏನಾದರೂ ಮಾಡು ಅಂತಂದರು ಕಾಫಿ ಟೀ. ಅದಕ್ಕೆ ಇವಾಗ ಸೀಸನ್ನು ಆರೆಂಜ್ ಸೀಸನ್ ಅಲ್ವಾ, ಯಾವ ಸೀಸನಲ್ಲಿ ಯಾವ ಫ್ರೂಟ್ಸ್ ಇರುತ್ತೆ ಅದನ್ನು ಚೆನ್ನಾಗಿ ತಿಂದುಬಿಡಬೇಕು. ಹಾಗಾಗಿ ಆರೆಂಜೆಲ್ಲ ಇದ್ದು, ಹಾಗಾಗಿ ಎಲ್ಲರಿಗೂ ಅದೇ ಆರೆಂಜ್ ಜ್ಯೂಸನ್ನೇ ಮಾಡಿಕೊಟ್ಟೆ, ತುಂಬ ಚೆನ್ನಾಗಿ ಬಂದಿತ್ತು. ನಮಗೆ ಶುಗರ್ ಹಾಕ್ಕೊಂಡು ಮಾಡ್ಕೊಂಡ್ವಿ, ಅಪ್ಪಾಜಿಗೆ ಸ್ವಲ್ಪ ಬೆಲ್ಲನ ಹಾಕಿ ಮಾಡಿಕೊಟ್ಟೆ, ಚೆನ್ನಾಗಿರುತ್ತೆ. ಹಾಗೆ ಈ ಆರೆಂಜ್ ಜ್ಯೂಸ್ಗೆ ಸ್ವಲ್ಪ ಸಾಲ್ಟು ಮತ್ತು ಪೆಪ್ಪರ್ ಪೌಡ್ರನ್ನ ಹಾಕ್ಕೊಂಡು ಕುಡೀರಿ, ತುಂಬ ಚೆನ್ನಾಗಿರುತ್ತೆ.
ಹಾಗೆ ಚೆನ್ನಾಗಿ ಬಂದಿತ್ತು ಜ್ಯೂಸ್ ಕೂಡ.
ಸೊ ಕಾಯಿ ಎಲ್ಲ ಹಾಕಾಯಿತು. ಹಾಗೆ ಒಂದು ಹೂವಿನ ಗಿಡದ ಬೀಜ ತಗೊಬಂದಿದ್ದೆ, ಅದನ್ನು ಹಾಕ್ಬೇಕಿತ್ತು. ಅದು ಹಾಕೋಣ ಅಂತ ಮಣ್ಣೆಲ್ಲ ತುಂಬಿ ಇಟ್ಟಿದ್ದೀನಿ, ಅದನ್ನು ಹಾಕ್ಬೇಕಿತ್ತು. ತುಂಬ ದಿನದಿಂದ ಆ ಸೀಡ್ಸ್ನ ಹುಡುಕ್ತಾ ಇದ್ದೆ, ಸಿಕ್ಕಿರಲಿಲ್ಲ. ಶಂಖಪುಷ್ಪ ಹೂವು ಗೊತ್ತಲ್ಲ, ಅದರಲ್ಲಿ ವೈಟ್ ಇತ್ತು, ಬ್ಲೂ ಇರಲಿಲ್ಲ ನನ್ನ ಹತ್ರ. ಹಾಗಾಗಿ ಇವತ್ತು ನನ್ನ ಫ್ರೆಂಡ್ ಮನೆ ಹತ್ರ ಹೋಗಿದ್ದೆ, ಅಲ್ಲಿತ್ತು. ಹೇಳಿದ್ದೆ ಆಂಟಿಗೆ ಬೇಕಾಗಿತ್ತು ನನಗೆ ಅಂತ. ಅವರು ನಮ್ಮ ಮನೆ ಹತ್ರ ಇದೆ, ಬೀಜ ಮಾಡಿಟ್ಟಿರ್ತೀನಿ ಬಾ ಅಂತ ಅಂದಿದ್ರು. ಸೊ ಇವತ್ತು ಹೋಗಿದ್ದೆ, ಬೀಜ ಮಾಡಿಕೊಟ್ರು. ಅದನ್ನು ಹಾಕೋಣ ಅಂತ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಫುಲ್ ಕಾಯೆಲ್ಲ ಹಾಕಿ ಸ್ವಲ್ಪ ಸುಸ್ತಾದಂಗೆ ಆಯಿತು, ಅದಕ್ಕೆ ಸುಮ್ಮನೆ ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತ ಕೂತಿದ್ದೀನಿ. ಇವಾಗ ಹಾಕಬೇಕು ಅದೆಲ್ಲ. ನೋಡು ನಿನ್ನಂಗೆ ಇದ್ದಾರೆ ಯಾರು, ನೋಡು ನೋಡು ನಿನ್ನಂಗೆ ಇದ್ದಾರೆ ಯಾರು ನೋಡು. ಸೊ ಇವಾಗ ಅದು ಸ್ವಲ್ಪ ಹೂವಿನ ಬೀಜನ ಹಾಕೋಣ ಬನ್ನಿ. ಮಣ್ಣೆಲ್ಲ ತುಂಬಿಟ್ಟಿದ್ದೀನಿ, ಇವಾಗ ಹಾಕೋದಷ್ಟೇ ಕೆಲಸ. ಇದಕ್ಕೆ ಸ್ವಲ್ಪ ದನಿನ ಗೊಬ್ಬರನ ಮಿಕ್ಸ್ ಮಾಡಿದ್ದೀನಿ ತಳಗಡೆ, ಈಗ ಮೇಲ್ಗಡೆ ಮಣ್ಣು. ಇವಾಗ ಹಾಕೋಣ. ಇದು ಬೇರೆ ಕಡೆ ಎಲ್ಲ ಹಾಕ್ಬಿಟ್ರೆ ಬಳ್ಳಿ ಥರ ಹಬ್ಬುತ್ತೆ. ಹಾಗಾಗಿ ಈ ಥರದೊಂದು ವೇಸ್ಟ್ ಬಿಂದಿಗೆ ಇತ್ತು, ಅದನ್ನು ಕಟ್ ಮಾಡಿಬಿಟ್ಟು ಈ ಥರ ಒಂದು ರೆಡಿ ಮಾಡಿದ್ದೀನಿ. ಇವಾಗ ಹಾಕೋದೆ. ನೋಡೋಣ ಎಷ್ಟು ದಿನಕ್ಕೆ ಹುಟ್ಟುತ್ತೆ ಅಂತ. ಹೇಳ್ತಾಯಿದ್ರು ಬೀಜಗಳೆಲ್ಲ ಬಲ್ತಿಲ್ಲ, ಅದು ಹುಟ್ಟೋದಿಲ್ಲ ಅಂತ. ನೋಡೋಣ ಎಷ್ಟು ದಿನಕ್ಕೆ ಹುಟ್ಟುತ್ತೆ. ನಾನು ನಿಮಗೆ ಮೆಂತ್ಯ ಸೊಪ್ಪನ್ನ ಹಾಕಿರೋದ ತೋರಿಸಿದ್ದೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇವಾಗ ಕುಯ್ಕೊಂಡು ತಿಂಡಿ ಮಾಡ್ಬೋದು ಏನಾದ್ರೂ. ಇವತ್ತು ಸಾಂಬಾರು ಎಲ್ಲ ಮಾಡಿಬಿಟ್ಟಿದ್ದೀನಿ. ಬೆಳಗ್ಗೆ ಟಿಫನ್ಗೆ ಇದೇ ಮಾಡೋದೆ, ಮೆಂತ್ಯ ಪಲಾವ್ ಮಾಡೋದೆ. ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಈ ಥರ ಬೆಳೆದು ನಾವೇ ತಿನ್ನೋದ್ರಲ್ಲಿ, ಅದರಲ್ಲೂ ಆರ್ಗ್ಯಾನಿಕ್ಕಾಗಿ ಬೆಳ್ಕೊಂಡು ತಿನ್ನೋದ್ರಲ್ಲಿ ಎಷ್ಟು ಖುಷಿ ಇರುತ್ತೆ. ಇದು ಸ್ವಲ್ಪ ಖಾಲಿ ಆಯಿತು ಅಂತ ಅಂದಾಗ ಇನ್ನೊಂದು ಕಡೆ ಸ್ವಲ್ಪ ಚೆಲ್ಕೊಳ್ಳೋದು. ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆ ಎಳೆದಾಗಿರುತ್ತೆ, ಇದನ್ನು ಹಂಗೆ ಸಹ ತಿನ್ಬೋದು.
ಹಾಗೆ ಸಹ ತಿನ್ಬೋದು ಇದನ್ನು ಚಪಾತಿ ಜೊತೆ, ರೊಟ್ಟಿ ಜೊತೆ ಹಾಕ್ಕೊಂಡು ತಿನ್ಬೋದು. ಹಾಗೆ ನನ್ನ ಫ್ರೆಂಡ್ ಮನೆ ಹತ್ರ ಹೋಗಿದ್ನಲ್ಲ, ತೊಗೊಬಂದಿದ್ದೆ. ಅದು ಒಂದು ಸ್ವಲ್ಪ ಹೂನು ಇತ್ತು. ಅಯ್ಯೋ, ಎಲ್ಲ ಬತ್ತೋಗ್ಬಿಟ್ಟಿದೆ. ಸೊ ಇದರಲ್ಲಿ ಒಂದು ಟೀ ಮಾಡಿಕೊಂಡು ಕುಡಿಯೋಣ ಬನ್ನಿ. ನಾನು ಯಾವತ್ತೂ ಕುಡ್ದಿಲ್ಲ, ಟ್ರೈ ಮಾಡಿಲ್ಲ, ಬಟ್ ಇವತ್ತು ಟ್ರೈ ಮಾಡೋಣ ಹೇಗಿರುತ್ತೆ ಅಂತ. ಎಲ್ಲ ಬತ್ತೋಗ್ಬಿಟ್ಟಿದೆ, ನೋಡೋಣ ಬನ್ನಿ ಹೆಂಗಾಗುತ್ತೆ ಅಂತ.
ನಾನು ಅಲ್ಲಿ ಹೂ ಕುಯ್ಕೊಂಡಾಗ ಎಷ್ಟು ಚೆನ್ನಾಗಿತ್ತು ಅದು, ಎಲ್ಲ ಬಿಸಿಲಿಗೆ ಬಾಡೋಗ್ಬಿಟ್ಟಿದೆ. ಹಾಗೆ ಅದನ್ನೇ ತೊಗೊಂಬಂದೆ ಟೀ ಮಾಡೋಣ ಅಂತ. ಒಂದು 4-5 ಸಲ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಡಸ್ಟು, ಹುಳ ಅದು ಇದು ಏನಾದರೂ ಇರುತ್ತೆ. ಚೆನ್ನಾಗಿ ವಾಶ್ ಮಾಡ್ಕೊಂಡಾದಮೇಲೆ ನೀರು ಮತ್ತು ಈ ಪೆಟಲ್ಸ್ ಎಲ್ಲ ಹಾಕಿ ನೀಟಾಗಿ ಆ ಬಿಸಿ ನೀರೊಳಗಡೆ ಆ ಪೆಟಲ್ಸ್ ಎಲ್ಲ ಹೇಗೆ ಅರಳ್ತಿದೆ ನೋಡಿ. ನಾನು ಇದನ್ನು ಫಸ್ಟ್ ಟೈಮ್ ಮಾಡ್ತಾಯಿರೋದು. ಆರೋಗ್ಯಕ್ಕೆ ಒಳ್ಳೆಯದು ಅಂತ ನೋಡಿದ್ದೆ, ಹಾಗಾಗಿ ನಾನು ಟ್ರೈ ಮಾಡ್ತಾಯಿದ್ದೀನಿ. ಹೇಗಿರುತ್ತೆ ಟೇಸ್ಟು ಹಾಗೆ ನೋಡೋಣ ಆಮೇಲೆ. ಇದಕ್ಕೆ ಯಾವುದೇ ತರಹದ ಸ್ವೀಟನ್ನ ಆ್ಯಡ್ ಮಾಡ್ತಿಲ್ಲ ಇವಾಗ. ಟೇಸ್ಟ್ ಹೇಗಿರುತ್ತೆ ಅಂತಲೂ ಗೊತ್ತಿಲ್ಲ. ಲೈಟಾಗಿ ಕಲರ್ ಚೇಂಜ್ ಆಗ್ತಾಯಿದೆ. ಆ ಫ್ಲವರಲ್ಲಿರೋ ಕಲರೆಲ್ಲ ಅದು ನೀರೊಳಗಡೆ ಬಿಟ್ಕೋಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸಿ. ಆ ಕಲರ್ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ. ಫ್ಲೇವರು ಪರವಾಗಿಲ್ಲ, ಚೆನ್ನಾಗಿದೆ, ಘಮ ಘಮ ಅಂತ ಅಂತಿದೆ. ಟೇಸ್ಟ್ ಹೇಗಿದೆ ಗೊತ್ತಿಲ್ಲ. ಸೊ ಅಪ್ಪಾಜಿನೂ ಇದ್ದರು, ಹಾಗಾಗಿ ಅವರಿಗೆ ನನಗೆ ಅಂತ ಇಬ್ಬರಿಗೂ ಶೇರ್ ಮಾಡ್ತಿದ್ದೀನಿ. ಸೊ ಆ ಹೂವೆಲ್ಲ ಈ ಥರ ಆಗಬೇಕು, ಆಗ ಚೆನ್ನಾಗಿ ಒಳ್ಳೆ ಕಲರಲ್ಲಿ ಟೀ ರೆಡಿ ಆಯಿತು. ನಾನಿದಕ್ಕೆ ಸ್ವಲ್ಪ ಹನಿನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಬೇಡ. ಆರೋಗ್ಯಕರವಾದ ಬ್ಲೂ ಟೀ ರೆಡಿ ಆಯಿತು. ಗ್ರೀನ್ ಟೀ ಕುಡಿಯೋ ಬದಲು ಈ ಥರ ಬ್ಲೂ ಟೀ ಕುಡಿಯೋದು ಒಳ್ಳೆಯದು. ಇದರಲ್ಲಂತೂ ಹೆಲ್ತ್ ಬೆನಿಫಿಟ್ಸ್ ಅಂತೂ ತುಂಬ ಇದೆ, ನಾನು ನೋಡಿದ್ದೀನಿ. ಹಾಗಾಗಿ ಅದಕ್ಕೋಸ್ಕರನೇ ನಾನು ಇದನ್ನು ಹುಡುಕಿ ತಗೊಬಂದು ಹಾಕಿರೋದು. ಶುಗರ್ಗಂತೂ ಹೇಳಿ ಮಾಡಿಸಿರೋ ಟೀ ಅಂತಲೇ ಹೇಳ್ಬೋದು. ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟೆ, ನನಗೂ ಸುಸ್ತಾಗಿತ್ತು. ಅಷ್ಟರಲ್ಲಿ ತಂಗಿ ಫೋನ್ ಮಾಡಿದ್ಲು, ಬಾ ಅಂಗಡಿ ಹತ್ರ ಸ್ವಲ್ಪ ಕೆಲಸ ಇದೆ ಅಂತ. ಅಲ್ಲಿಗೆ ಬಂದ್ವಿ. ಅಲ್ಲಿಗೆ ಬಂದು ಸ್ವಲ್ಪ ಅವಳ ಜೊತೆ ಮಾತಾಡಿಕೊಂಡು ಬಂದಿರೋ ಕೆಲಸ ಎಲ್ಲ ಮುಗಿಸಿ ಮತ್ತೆ ರಿಟರ್ನ್ ಮನೆಗೆ ಬಂದ್ವಿ.
ಮನೆಗೆ ಬಂದ ತಕ್ಷಣ ಬಿಸಿ ಬಿಸಿ ರಾಗಿ ಮುದ್ದೆ, ಸಾಂಬಾರು, ತುಪ್ಪ ಕಾಯ್ತಾ ಇತ್ತು. ನಮ್ಮಮ್ಮ ನಮ್ಮನ್ನೇ ಕಾಯ್ತಾಯಿದ್ರು ಮುದ್ದೆ ಮಾಡೋದಕ್ಕೆ ಅಂತ. ಈಗ ಅದರಲ್ಲೂ ಈ ಚಳಿಗಾಲದಲ್ಲಂತೂ ಬಿಸಿ ಬಿಸಿಯಾಗಿರಬೇಕು ಊಟ, ತಣ್ಣಗಾದರೆ ಊಟ ಮಾಡೋಕ್ಕಾಗಲ್ಲ. ಹಾಗಾಗಿ ಎಲ್ಲರೂ ಬಂದ ಮೇಲೇ ಮುದ್ದೆ ಮಾಡೋದು. ರೈಸ್ ಇನ್ನೇನು ಕೂಗ್ಸಿಟ್ಟಿರ್ತೀವಿ, ಅದು ಬಿಸಿಯಾಗೇ ಇರುತ್ತೆ. ಮುದ್ದೆ ಮಾತ್ರ ನನಗಂತೂ ಬಿಸಿ ಬಿಸಿದೇ ಆಗಬೇಕು. ಸೊ ಈ ಚಳಿಗಾಲದಲ್ಲಿ ಎಲ್ಲ ಬೆಚ್ಚಗಿರಿ, ಹಾಗೆ ಬಿಸಿ ಬಿಸಿ ಊಟ ಮಾಡಿ ಬೇಗ ಮನೆಗೆ ಬಂದು ಸೇರ್ಕೊಂಬಿಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಹೋಗಿ ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye friends.